ವಿರಾಜಪೇಟೆ ತಾಲೂಕು ತಹಶೀಲ್ದಾರ್ ಕಚೇರಿಯು ಮಧ್ಯವರ್ತಿಗಳ ತಾಣವಾಗುತ್ತಿದ್ದು, ರೈತರು ಮತ್ತು ಸಾರ್ವಜನಿಕರನ್ನು ಸತಾಯಿಸಲಾಗುತ್ತಿದೆ. ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ ಎಂದು ಸಂಘಟನೆಗಳು ಗಂಭೀರ ಆರೋಪ ಮಾಡಿವೆ. ಕಳೆದ ಹಲವಾರು ವರ್ಷಗಳಿಂದ ಒಂದೇ ಕಚೇರಿಯಲ್ಲಿ ಜಂಡ ಹೂಡಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಸರ್ವಾಧಿಕಾರಿ ಧೋರಣೆ ತಾಳುತ್ತಿದ್ದು, ಜನರನ್ನು ಗೋಳು ಹೊಯ್ಸಿಕೊಳ್ಳುತ್ತಿದ್ದಾರೆ ಎಂದು ಸಂಘಟನೆಗಳ ಪದಾಧಿಕಾರಿಗಳು ಮಾಧ್ಯಮಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಇಂತಹ ವ್ಯವಸ್ಥೆಯಿಂದ ವಿರಾಜಪೇಟೆ ಶಾಸಕರ ಹೆಸರಿಗೆ ಕಳಂಕ ತರುವ ಪ್ರಯತ್ನ ನಡೆಯುತ್ತಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಹಾಗೂ ಕೃಷಿಕ ಮಾಳೇಟಿರ ಎಸ್ ಕಾಳಯ್ಯ ಹೇಳಿದ್ದಾರೆ. ರೈತರು ಕಚೇರಿಗೆ ಹೋದರೆ ಕೆಲಸಗಳಾಗುತ್ತಿಲ್ಲ. ಏನೇ ಇದ್ದರೂ ಮಧ್ಯವರ್ತಿಗಳ ಮೂಲಕವೇ ಹೋಗಬೇಕಾದ ಪರಿಸ್ಥಿತಿ ಇದೆ. ಸಂಜೆ ಆರರ ಬಳಿಕ ಬ್ರೋಕರ್ಗಳನ್ನು ಕಚೇರಿಗೆ ಕರೆಸಲಾಗುತ್ತದೆ. ಶಾಸಕರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದರೂ ಅಧಿಕಾರಿಗಳಿಂದ ಸ್ಪಂದನೆ ಇಲ್ಲ. ಇಂತಹ ವ್ಯವಸ್ಥೆ ಮೂಲಕ ಜನಪ್ರಿಯ ಶಾಸಕರ ಹೆಸರಿಗೆ ಕಳಂಕ ತರುವ ಕೆಲಸವಾಗುತ್ತಿದೆ. ಕಳೆದ ನಾಲ್ಕೈದು ವರ್ಷಗಳಿಂದ ವರ್ಗವಾಗದೆ ಉಳಿದುಕೊಂಡಿರುವ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡುವ ಮೂಲಕ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕೆಂದು ಮಾಳೇಟಿರ ಎಸ್ ಕಾಳಯ್ಯ ಒತ್ತಾಯಿಸಿದ್ದಾರೆ.
ತಹಶೀಲ್ದಾರ್ ಆಫೀಸಲ್ಲಿ ಎಷ್ಟೋ ವರ್ಷಗಳಿಂದ ಇಲ್ಲೇ ಕೆಲಸ ನಿರ್ವಹಿಸಿಕೊಂಡು, ಒಂದು ಇಪ್ಪತ್ತು ವರ್ಷದಿಂದ ಇಲ್ಲೇ ಸರ್ವಿಸ್ ಮಾಡಿಕೊಂಡಿರುವಂತಹ ಅಧಿಕಾರಿಗಳಿಂದ ರೈತರಿಗೆ ಬಹಳ ತೊಂದರೆ ಆಗ್ತಿದೆ. ರೈತರು ಹೋದ ಕೆಲಸ ಯಾವುದೂ ಆಗ್ತಿಲ್ಲ. ಇಲ್ಲಿ ಏನಿದ್ರು ಬ್ರೋಕರ್ಗಳ ಮುಖಾಂತರನೇ ಆಗಬೇಕು. ಬೆಳಿಗ್ಗೆ ಬಂದರೆ ಸಾರ್ವಜನಿಕರು ಯಾವುದೇ ಕೆಲಸ ಕಾರ್ಯಗಳಾಗದೆ ವಾಪಸ್ ಹೋಗ್ತಾರೆ. ಆದರೆ ಸಾಯಂಕಾಲ ಆರು ಗಂಟೆ ಮೇಲೆ ಬ್ರೋಕರ್ಸ್ಗಳಿಗೆ ವಿಶೇಷವಾಗಿ ಕಚೇರಿ ತೆರೆದು ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೊಡ್ತಾರೆ. ಮೊದಲು ಇಲ್ಲಿ ಹಲವು ವರ್ಷಗಳಿಂದ ಬೀಡು ಬಿಟ್ಟಿರುವ ಅಧಿಕಾರಿಗಳನ್ನು ವರ್ಗಾವಣೆ ಮಾಡದಿದ್ದಲ್ಲಿ ಶಾಸಕರಿಗೂ ಕೆಟ್ಟ ಹೆಸರು ಬರ್ತದೆ. ಅವರು ಎಷ್ಟೋ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನು ರೈತರಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದರು, ಇವರು ಅದನ್ನು ಮಾಡಿಕೊಡಲು ಪ್ರೋತ್ಸಾಹ ನೀಡುವುದಿಲ್ಲ. ಎಲ್ಲ ಇವರು ಹಳೆ ಇದರಲ್ಲೇ ಮುಂದುವರಿತಾ ಇದ್ದಾರೆ. ದಯವಿಟ್ಟು ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಈ ಹಳೆಯ ಅಧಿಕಾರಿಗಳನ್ನು ಮೊದಲು ವರ್ಗಾವಣೆಗೊಳಿಸಬೇಕು. ಮತ್ತು ಸರ್ವೆ ಇಲಾಖೆಯಲ್ಲಿ ಒಬ್ಬರೇ ಸರ್ವೇಯರ್ ಇದ್ದಾರೆ, ಅದರಿಂದ ಯಾವುದೇ ಸರ್ವೆ ಕಾರ್ಯಗಳು ಆಗ್ತಾ ಇಲ್ಲ. ಹೆಚ್ಚುವರಿ ಸರ್ವೆ ಅಧಿಕಾರಿಗಳನ್ನು ಇಲ್ಲಿಗೆ ನೇಮಿಸಿ ರೈತರಿಗೆ ಮತ್ತು ಸಾರ್ವಜನಿಕ ಉಪಕಾರವಾಗುವ ರೀತಿಯಲ್ಲಿ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಈ ಶಾಸಕರು ಎಷ್ಟೇ ಅನುದಾನ ತಂದರೂ ಕೂಡ ಇಲ್ಲಿಯ ಅಧಿಕಾರಿಗಳು ಆಗಲಿ ಹಳೆಯ ಕೆಲವು ಆ ಪಕ್ಷ ಪಕ್ಷಾಂತರ ಪಕ್ಷಾಂತರಿ ಜ ಪ್ರತಿನಿಧಿಗಳು ಯಾವುದೇ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸದೆ ಕೆಟ್ಟ ಹೆಸರು ತರುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ದಯವಿಟ್ಟು ಇದರ ಬಗ್ಗೆ ಶಾಸಕರು ಗಮನ ಹರಿಸಿ ಕ್ರಮ ಕೈಗೊಳ್ಳೋದು ಉತ್ತಮ ಅಂತೇಳಿ ನಾನು ಸಾರ್ವಜನಿಕರ ಪರವಾಗಿ ಹಾಗೂ ಕೃಷಿಕರ ಪರವಾಗಿ ಕೇಳಿಕೊಳ್ತೇನೆ.
ದಲಿತ ಸಂಘರ್ಷ ಸಮಿತಿ ವಿದ್ಯಾರ್ಥಿ ಒಕ್ಕೂಟದ ಕಾರ್ಯದರ್ಶಿ ಸುರೇಶ್ ಮಾತನಾಡಿ, ವಿರಾಜಪೇಟೆ ನಗರ ವ್ಯಾಪ್ತಿಯ ಬಹುತೇಕ ಚರಂಡಿಗಳು ಗಬ್ಬೆದ್ದಿವೆ. ಸ್ಲ್ಯಾಬ್ಗಳು ಮುರಿದಿದ್ದು ಚರಂಡಿಗಳಲ್ಲಿ ತ್ಯಾಜ್ಯದ ಹೂಳು ತುಂಬಿದೆ. ಚರಂಡಿಗಳ ನಿರ್ವಹಣೆ ಆಗುತ್ತಿಲ್ಲ. ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಸ್ಪಂದಿಸದೆ ಶಾಸಕರಿಗೆ ಕೆಟ್ಟ ಹೆಸರು ತರುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಶಾಸಕರು ಕೂಡಲೇ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ ಸುರೇಶ್, ತಪ್ಪಿದರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು, ರೈತರು, ಸಂಘ ಸಂಸ್ಥೆಗಳನ್ನು ಒಗ್ಗೂಡಿಸಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಈಗಾಗಲೇ ವಿಧಾನಸಭಾ ವಿಧಾನಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿ ಬಂದಿರತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು ಕೂಡ ಹಲವಾರು ಸಾರ್ವ ಸಾರ್ವಜನಿಕರಿಂದ ಪುಕಾರುಗಳು ಬರ್ತಾ ಇದೆ. ಇದಕ್ಕೆ ಮಧ್ಯವರ್ತಿಗಳ ಹಾವಳಿ ಮತ್ತು ಇನ್ನೂ ಕೂಡ ಕೆಲಸಗಳು ಕಾರ್ಯಗಳು ನಡೀತಾ ಇಲ್ಲ. ಈ ಒಂದು ವೇಗವ ಹೆಚ್ಚಿಸಬೇಕು. ಮಧ್ಯವರ್ತಿಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ಇವುಗಳ ಬಗ್ಗೆ ಅಲ್ಲಿಯ ಇರ್ತಕ್ಕಂಥ ಅಲ್ಲೇ ಉಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಇನ್ನೂ ಕೂಡ ಹತ್ತು ವರ್ಷ ಹದಿನೈದು ವರ್ಷ ಕಳೆದ್ರು ಸರ್ವೆ ಕಚೇರಿಗಳಲ್ಲಿ ಇತರ ಕಚೇರಿಗಳಲ್ಲಿ ಇವ್ರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ಭ್ರಷ್ಟಾಚಾರಕ್ಕೆ ಕಡಿವಾಣ ಬೇಕು. ನಗರ ಮತ್ತು ಪಟ್ಟಣ ಪಂಚಾಯಿತಿಗಳಲ್ಲಿ ಚರಂಡಿಗಳಲ್ಲಿ ಹೂಳು ತುಂಬಿಕೊಂಡಿದೆ, ಸ್ಲ್ಯಾಬ್ಗಳು ಹೋಗಿವೆ, ಇವುಗಳನ್ನೆಲ್ಲ ಸ ಶುಚಿತ್ವಗೊಳಿಸಬೇಕು ಕೂಡಲೇ. ಕ- ಕಾಯಿಲೆಗಳು ಹರಡ್ತಕ್ಕಂಥ ಒಂದು ಸಂದರ್ಭ ಕೂಡ ಈಗ ಈಗಾಗಲೇ ಕೇಳಿ ಬರ್ತಾ ಇದೆ. ನೀರಿನ ಕೊರತೆ, ಸಂಪೂರ್ಣ ನೀರಿನ ಕೊರತೆ, ಎಲ್ಲ ವಾರ್ಡ್ಗಳಿಗೆ ನೀರು ಸರಿಯಾಗಿ ಬರ್ತಾ ಇಲ್ಲ. ಅದರಲ್ಲೂ ಕೆಲವು ವಾರ್ಡ್ಗಳಿಗೆ ಎರಡು ದಿನ ಮೂರು ದಿನಕ್ಕೊಂದ್ಸಲ ಅದು ಸಹ ಸಮಸ್ಯೆ ಇದೆ. ಹಾಗೆ ಆದ್ದರಿಂದ ವಿರಾಜಪೇಟೆ ನಗರದಲ್ಲಿ ಜನಪ್ರಿಯ ಶಾಸಕರು ಆಯ್ಕೆ ಆದರೂ ಕೂಡ ಕಾಮಗಾರಿಗಳು ಸ್ಲೋ ಆಗಿ ಜನರ ಮನಸ್ಸಲ್ಲಿ ಒಂದು ರೀತಿ ಒಂದು ಒಂಥರ ಅಸಮಾಧಾನದ ಹೊಗೆ ಇದೆ. ಯಾಕಂದ್ರೆ ಕೆಲ ಇಷ್ಟು ಆಯ್ಕೆ ಮಾಡಿ ಬಂದಂಥ ಸ- ಒಳ್ಳೆ ಕಾ ಶಾಸಕರು ಇರುವಾಗಲೂ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಧಿಕಾರಿಗಳಿಂದ ಅಂತೇಳಿ ಜನಮಾನಸದಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಮೂಡೋಕ್ಕಿಂತ ಮೊದಲೇ ಎಚ್ಚೆತ್ಕೊಂಡು ಶಾಸಕರು ಮಾನ್ಯ.
ಗೋಷ್ಠಿಯಲ್ಲಿ ಆಲ್ ಇಂಡಿಯಾ ದಲಿತ ರೈಟ್ಸ್ ಮೂವ್ಮೆಂಟ್ಸ್ನ ರಾಜ್ಯ ಕಾರ್ಯದರ್ಶಿ ರಮೇಶ್ ಮಯಮುಡಿ ಉಪಸ್ಥಿತರಿದ್ದರು.